ನಮ್ಮ ಬುಲ್ಬುಲ್ ಬಗ್ಗೆ ಬರಲೇಬೇಕು ಏನಕ್ಕೆ ಅಂತಂದ್ರೆ ಇರತ್ತೀರಿ ಅಲ್ಲೇ ಅಲ್ಲೇ ಅಲ್ಲೇರಿ ಮಾತಾಡಿ ನೀವು ಸ್ವಲ್ಪ ಅಲ್ಲೇರಿ ಮೇಡಮ್ ಯಾಕಂದ್ರೆ ಗ್ಲಾಮರಲ್ಲಿ ನಮ್ಮನ್ನು ಓವರ್ ಆಪ್ ಅಂತ ಅಷ್ಟೇನೆ ಏನಕ್ಕೆ ಅಂತಂದ್ರೆ ಹತ್ತು ವರ್ಷ ಒಂದು ನಾಯಕ ನಟ್ಟಿ ಒಂದು ರಂಗದಲ್ಲಿ ಏನೋ ಈಜೋದಾಗ್ಲಿ ಜಯಿಸೋದಾಗ್ಲಿ ತುಂಬಾ ಕಷ್ಟ ಅಂದ್ರೆ ಕಷ್ಟ ಅಂತಂದ್ರೆ ಮೇಂಟೈನ್ ಮಾಡ್ಕೊಡೋಬೇಕಲ್ಲ ಅಂತ ನಾವು ಬುಲ್ಬುಲಲ್ಲಿ ಏನು ನೋಡೋದು ಇವತ್ತು ಮ್ಯಾಗ್ನಿಲ್ ಆಗ್ಬೋದು ಅದೇ ಥರನೇ ಕಾಣಿಸ್ತಾ ಇದಾರೆ ಅದರಲ್ಲಿ ಅವ್ರ ಜರ್ನಿ ಗೊತ್ತಾಗ್ತಾ ಇದೆ ನಿಮಗೆ ಅದರಲ್ಲೂ ಒಂದು ಶ್ರಮ ಇದೆ ಯಾವ್ದೋ ಅಲ್ಲೋ ಹತ್ತು ವರ್ಷ ನಮ್ಮಲ್ಲಿ ನಮ್ಮ ಇಂಡಸ್ಟ್ರಿನ ತಗೊಂಡ್ಬಿಡ್ರಿ ಅಂದ್ರೆ ಹಳೆ ತಲೆಮಾರು ಹೇಳ್ತಾರೆ ಈಗಿನ ತಲೆಮಾರಲ್ಲಿ ಹತ್ತು ವರ್ಷ ಯಾವ್ದು ನಾಯಕ ಇಟ್ಟರು ಇದ್ದಾರಾ ತುಂಬಾ ಕಮ್ಮಿ ಸೊ ಅದ್ರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಂತಾರೆ ಅವ್ರಿಗೆ ಆಲ್ ದಿ ಬೆಸ್ಟ್ ಆಮೇಲೆ ನಾವ್ ಇಲ್ಲಿವರೆಗೂ ಆ್ಯಕ್ಚುಲಿ ಅವ್ರು ತುಂಬ ಮುದ್ಮುದಾಗಿ ಮಾಡ್ತಾರೆ ಅಂತ ಈಗ ಹೋಗ್ಬೇಕಾದ್ರೆ ಒಂದು ಲುಕ್ ಕೊಟ್ಟರೆ ನಮಗೆ ಭಯ ಆಗೋಯ್ತು ಮೊದಲೇ ಇಷ್ಟಪ್ಪಾಗಿ ಕಂಡು ಕೊಟ್ಟಿದ್ದಾರೆ ಅದ್ರ ಮೇಲೆ ಅಷ್ಟು ಅಗಲಾಗಿ ಕಂಡು ಕೊಟ್ಟಿದ್ದಾರೆ ಸೊ ಅವ್ರಿಗೆ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಯಾಕಂದ್ರೆ ಅವಾಗಲೇ ಅವ್ರು ಹೇಳಿದ್ರು ನನ್ನ ಮೊದಲನೇ ಸಿನಿಮಾಗೆ ಅವ್ರು ಅಂತ ನನ್ನ ಜೊತೆಗೆ ಐದಾರು ಸಿನಿಮಾ ಮಾಡಿರ್ತಾರೆ ಇಲ್ಲಿ ಯಾವ ಸಿನಿಮಾಗೆ ನಾವು ಬರೋಕ್ಕಾಗುತ್ತೆ ಹೇಳ್ರಿ ಹೌದು ಅಲ್ಲವ ಏನಪ್ಪೇ ಸೊ ಇದು ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ ಸೊ ಆದರೂ ಥ್ಯಾಂಕ್ ಯು ಮೇಡಮ್ ನೀವು ಮೊದಲನೇ ಸಿನಿಮಾಗೆ ನಮಗೆ ಕರೆದು ನಮ್ಗೆ ಯಾವ್ಯಾವ ನಿಮ್ಮ ಪಾದಕ್ಕೆ ನಮ್ಮ ನಮಸ್ಕಾರ ಥ್ಯಾಂಕ್ ಯು